ಈ ಮಿಷನ್ಸ್ ಅಂದ್ರೆ ದೇವರ ಮಿಷನ್ಸ್. ಇದು ದೇವರಿಗೆ ಒಂದು ದೊಡ್ಡ ಮಿಷನ್ ಇದೆ. ಮಿಷನ್ ಅಂದ್ರೆ ಅರ್ಥ ಒಂದು ಯೋಜನೆ, ಒಂದು ಪ್ಲಾನ್ ಇದೆ. ಅದೇನಂದ್ರೆ ದೇವರು ನಶಿಸಿ ಹೋಗ್ತಿರೋ ಎಲ್ಲಾ ಮನುಷ್ಯರನ್ನ, ಪಾಪದಲ್ಲಿರತಕ್ಕಂಥ ಎಲ್ಲಾ ಮನುಷ್ಯರನ್ನ ಬಿಡಿಸುವಂಥದ್ದು, ರಕ್ಷಿಸುವಂಥದ್ದೇ ದೇವರ ಮಿಷನ್. ಎಲ್ಲಾ ಮಿಷನ್ಗಳಿಗಿಂತ ಮನುಷ್ಯರು ಅನೇಕ ಮಿಷನ್ಸ್ ಮಾಡಿದ್ದಾರೆ. ಚಂದ್ರಲೋಕಕ್ಕೆ ಕೂಡ ಹೋಗಿ ಬಂದಿದ್ದಾರೆ, ಅದು ಲೂನಾರ್ ಮಿಷನ್ ಎಂಬುದಾಗಿ ಮನುಷ್ಯರ ಒಂದು ಮಿಷನ್. ಬಟ್ ಎಲ್ಲಾ ಮಿಷನ್ಗಿಂತ ಒಂದು ಉನ್ನತವಾದ ಮಿಷನ್ ಅಂದ್ರೆ ದೇವರು ಈ ಒಂದು ಭೂಲೋಕದಲ್ಲಿರತಕ್ಕಂಥ ಜನರನ್ನ ರಕ್ಷಿಸಬೇಕೆಂಬ ಮಿಷನ್ಸ್ ನಲ್ಲಿ ಆತನು ಕಾರ್ಯ ಮಾಡ್ತಾ ಇದ್ದಾನೆ. ಸೊ ಪ್ರತಿ ಸಂತತಿಯಲ್ಲೂ ಕೂಡ ದೇವರು ಅನೇಕ ಜನರನ್ನ ಉಪಯೋಗಿಸ್ಕೊಂಡು ಬರ್ತಾ ಇದ್ದಾರೆ. ಸೊ ಈ ಸಂತತಿಯಲ್ಲಿ, ಈ ಕಾಲದಲ್ಲಿ ದೇವರು ನಿಮ್ಮನ್ನ, ನನ್ನನ್ನ, ನಮ್ಮೆಲ್ಲರನ್ನ ಸಭೆಯಾಗಿ ತನ್ನ ಮಿಷನ್ಸ್ ನಲ್ಲಿ ಉಪಯೋಗಿಸ್ಕೊಳ್ಳೋದಕ್ಕೆ ಬಯಸ್ತಾ ಇದ್ದಾನೆ. ಇದರೆಲ್ಲ ರೆಡಿ ಇದ್ದೀರಾ ಉಪಯೋಗಿಸ್ ಉಪಯೋಗಿಸ್ಕೊಳ್ಳೋದಕ್ಕೆ? ಅರ್ಥ ಆಗಿದೆಯಾ? ಎಷ್ಟು ಜನ ನಿಜವಾಗ್ಲೂ ಹೇಳಕ್ ಸಾಧ್ಯ ನೀವು ಮಿಷನ್ಸ್ ಅಲ್ಲಿ ಈಗಾಗ್ಲೇ ಭಾಗಿಗಳಾಗಿದ್ದೀರಾ, ದೇವರ ಯೋಜನೆಯಲ್ಲಿ ನೀವು ಚಲಿಸ್ತಾ ಇದ್ದೀರಾ, ದೇವರ ಚಿತ್ತ ಮಾಡ್ತಾ ಇದ್ದೀರಾ ಅನ್ನೋದ್ರಲ್ಲಿ ಎಷ್ಟು ಜನ ಹೇಳಕ್ ಸಾಧ್ಯ? ಅಥವಾ ನಾವು ಈ ರೀತಿಯಾಗಿ ಯೋಚನೆ ಮಾಡ್ಬೋದು, ದೇವರಿಗೆಲ್ಲ ಗೊತ್ತು, ನಮ್ಮ ಕಷ್ಟ ಗೊತ್ತು, ನಮ್ಮ ಸಮಸ್ಯೆ ಗೊತ್ತು, ನಮ್ಮ ದೇಶದ ಪರಿಸ್ಥಿತಿ ಗೊತ್ತು, ರಾಜಕೀಯ ಪರಿಸ್ಥಿತಿ ಗೊತ್ತು, ದೇವ್ರಿಗೆ ಅರ್ಥ ಆಗತ್ತೆ ಇವೆಲ್ಲ. ನಾವು ಪಡೋ ಅಂತ ಕಷ್ಟ ಯಾವ ಸಂತತಿಯಲ್ಲಿ ಮನುಷ್ಯ ಕುಲದ ಯಾವುದೇ ಜನರು ಕೂಡ ಎಂದಿಗೂ ಕೂಡ ಕಷ್ಟಪಟ್ಟಿಲ್ಲ ಅಂತ ಅನ್ಕೊಳ್ತಾ ಇದ್ದೀರಾ? ಅಥವಾ ನಮ್ಮ ದೇಶದಲ್ಲಿ ನಮ್ಮ ಒಂದು ಕಾಲದಲ್ಲಿ ಇವತ್ತು ನಡೀತಿರತಕ್ಕಂಥ ಹಿಂಸೆಗಳು, ವಿರೋಧತ್ವ ಎಂದಿಗೂ ಕೂಡ ನಡೆದಿಲ್ಲ, ಅದು ದೇವರಿಗೆ ಅರ್ಥ ಆಗುತ್ತೆ ಬಿಡಿ, ದೇವರ ಮಿಷನ್ಸ್ ಅಲ್ಲಿ ನಾವು ಪಾಲ್ಗೊಂಡಿಲ್ಲ ಅಂದ್ರು ಪರವಾಗಿಲ್ಲ ಅಂತ ಅನ್ಕೊಳ್ತಾ ಇದ್ದೀರಾ? ಅಥವಾ ನಮ್ಮಷ್ಟು ಬ್ಯುಸಿ ಈ ಇಡೀ ಮಾನವ ಕುಲದಲ್ಲಿ ಯಾರು ಕೂಡ ಇರ್ಲಿಲ್ಲ, ನಾವು ತುಂಬಾ ಬ್ಯುಸಿ ಆಗ್ಬಿಟ್ಟಿದ್ದೇವೆ, ಆ ದೇವ್ರಿಗೆ ಗೊತ್ತಲ್ಲ ಪಾಪ ನಮ್ಮ ಪರಿಸ್ಥಿತಿ ಅಂತ ಅಂತ ಆ ರೀತಿ ಅನ್ಕೊಳ್ತಾ ಇದ್ದೀರಾ? ಏನ್ ಅನ್ಕೊಳ್ತಾ ಇದ್ದೀರಾ ನೀವು? ನಮ್ಮ ಒಂದು ಸಂತತಿಯಲ್ಲಿ ನಮಗಿರೋ ಕಷ್ಟ ಯಾವ ಒಂದು ಸಂತತಿಯಲ್ಲೂ ಕೂಡ ಇರ್ಲಿಲ್ಲ ಅಂತ ಅನ್ಕೊಳ್ತಾ ಇದ್ದೀರಾ? ಗೊತ್ತಿಲ್ಲ, ಅನ್ಕೊಳ್ತಾ ಇರ್ಬೋದು ಕೆಲವರು. ಲೂಕನ ಬರೆಸುವ ವಾರ್ತೆ ಮೂರನೇ ಅಧ್ಯಾಯ ಒಂದರಿಂದ ಎರಡನೇ ವಾಕ್ಯ ಓದೋಣ. ಲೂಕನ ಬರೆಸುವ ವಾರ್ತೆ ಮೂರನೇ ಅಧ್ಯಾಯ ಒಂದರಿಂದ ಎರಡು. ಚಕ್ರವರ್ತಿಯಾದ ತಿಬೇರಿಯನು ಆಳ್ವಿಕೆಗೆ ಬಂದ ಹದಿನೈದನೆಯ ವರ್ಷದಲ್ಲಿ ಪೋಂತ್ಯ ಪಿಲಾತನು ಯೂದಾಯಕ್ಕೆ ಅಧಿಪತಿಯು, ಹೆರೋದನು ಗಲಿಲಾಯಕ್ಕೆ ಉಪರಾಜನು, ಅವನ ತಮ್ಮನಾದ ಫಿಲಿಪ್ಪನು ಇತುರಾಯ ತ್ರಕೋನೀತಿ ಸೀಮೆಗಳಿಗೆ ಉಪರಾಜನು, ಲುಸನ್ಯನು ಅಬಿಲೇನೆಗೆ ಉಪರಾಜನು ಆಗಿರುವಲ್ಲಿ ಅನ್ನನು ಮತ್ತು ಕಯಫನು ಮಹಾಯಾಜಕರಾಗಿದ್ದ ಕಾಲದಲ್ಲಿ ಜಕರಿಯನ ಮಗನಾದ ಯೋಹಾನನಿಗೆ ಮರುಭೂಮಿಯಲ್ಲಿ ದೇವರ ವಾಕ್ಯವು ಉಂಟಾಯಿತು.
ಏನ್ ಅರ್ಥ ಆಗುತ್ತೆ ಈ ವಾಕ್ಯದಲ್ಲಿ? ಕೆಲವೊಮ್ಮೆ ಹೆಸರುಗಳೆಲ್ಲ ನೀವು ಓದಿದಾಗ ನಿಮ್ಗೆ ಏನ್ ಅನ್ಸುತ್ತೆ? ಯಾಕಾದ್ರೂ ಇದೆಯಾ ಹೆಸರುಗಳೆಲ್ಲ, ಏನೂ ಅರ್ಥ ಆಗಲ್ಲ, ಅವ್ರಿಗೆ ಅವ್ರು ಹುಟ್ಟಿದ್ರು, ಇವ್ರಿಗೆ ಅವ್ರು ಹುಟ್ಟಿದ್ರು ಅಂತ ಆ ರೀತಿ ಎಷ್ಟೋ ಅಧ್ಯಾಯಗಳಿವೆ, ಎಷ್ಟೋ ಹೆಸರುಗಳಿವೆ. ನಮ್ಗೇನ್ ಅರ್ಥ ಅದರಿಂದ ಯಾಕಾದ್ರೂ ಇದೆಯೋ ಅಂತ ಅರ್ಥ ಮಾಡ್ಕೊಳ್ತ ಅನ್ಕೊಳ್ತೀಯ ಕೆಲವೊಮ್ಮೆ. ಬಟ್ ದೇವರ ವಾಕ್ಯದಲ್ಲಿ ಪ್ರತಿಯೊಂದು ಕೂಡ, ಒಂದು ಕಾಮ ಇರ್ಲಿ, ಒಂದು ಫುಲ್ ಸ್ಟಾಪ್ ಇರ್ಲಿ, ಒಂದು ಹೆಸರು ಇರ್ಲಿ, ಪ್ರತಿಯೊಂದು ಕೂಡ ದೇವರು ಉದ್ದೇಶಪೂರ್ವಕವಾಗಿ ಸತ್ಯವೇದದಲ್ಲಿ ಇಟ್ಟಿದ್ದಾರೆ ಎಂಬುದಾಗಿ ನಾವು ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿ ಕೆಲವು ಹೆಸರುಗಳಿದೆ. ಯಾಕೆ ಕೊಟ್ಟಿದ್ರೆ ಹೆಸರುಗಳು, ಅದ್ರಲ್ಲೊಂದು ಹಿನ್ನೆಲೆ ಇದೆ. ದೀಕ್ಷಾ ಸ್ನಾನ ಕೊಟ್ಟಂತ ಯೋಹಾನನು ಎಂಥ ಕಾಲದಲ್ಲಿ ಹುಟ್ಟಿದ, ಎಂಥ ಕಾಲದಲ್ಲಿ ಆತನು ಸೇವೆ ಮಾಡಿದ, ಎಂಥ ಕಾಲದಲ್ಲಿ ಆತನು ದೇವರ ಮಿಷನ್ಸ್, ದೇವರ ಉದ್ದೇಶವನ್ನ ನೆರವೇರಿಸಿದ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಳೋಣ. ಅದನ್ನ ಅರ್ಥ ಮಾಡ್ಕೊಂಡ್ರೆ ಅವರ ಪೊಲಿಟಿಕಲ್ ಕಾಂಟೆಕ್ಸ್ಟ್ ಯಾವ ರೀತಿ ಇತ್ತು, ಎಕನಾಮಿಕ್ ಕಾಂಟೆಕ್ಸ್ಟ್ ಯಾವ ರೀತಿ ಕಾಂಟೆಕ್ಸ್ಟ್ ಯಾವ ರೀತಿ ಇತ್ತು, ಅವರ ರಿಲಿಜಿಯಸ್ ಕಾಂಟೆಕ್ಸ್ಟ್ ಯಾವ ರೀತಿ ಇತ್ತು ಎಂಬುದಾಗಿ ಈ ಒಂದು ವಾಕ್ಯಗಳಲ್ಲಿ ನಮ್ಗೆ ಅರ್ಥ ಆಗುತ್ತೆ. ಎಲ್ಲರೂ ಗೊತ್ತಿರಬೇಕು ಜಾನ್ the Baptist ಯಾರು ಕೂಡ ಆ ಆ ಒಂದು ಯೋಹಾನನು ಹುಟ್ಟಿದಂತ ಕಾಲ ಯಾವ ಕಾಲ ಅಂದ್ರೆ ಟೈಬೀರಿಯಸ್ ಸೀಸರ್ ಎಂಬುದಾಗಿ ಅರಸನಿದ್ದ ಆ ಕಾಲದಲ್ಲಿ, ಮೊದಲನೇ ಶತಮಾನದಲ್ಲಿ, A D two twenty seven to twenty twenty nine, ಕ್ರಿಸ್ತ ಶಕ ಇಪ್ಪತ್ತೇಳು ಇಪ್ಪತ್ತೊಂಬತ್ತನೇ ಕಾಲದಲ್ಲಿ ಟೈಬೀರಿಯಸ್ ಸೀಸರ್, ಆತನು ಅಗಸ್ಟಸ್ ಸೀಸರ್, ರೋಮನ್ ಮೊದಲನೇ ಒಂದು ಚಕ್ರವರ್ತಿಯ ಮಗನು. ಈ ಒಂದು ಚಕ್ರವರ್ತಿಯ ಕೆಲವು ಗುಣಗಳನ್ನ ಅರ್ಥ ಮಾಡ್ಕೊಳ್ಬೇಕು, ಆವಾಗ ನಮ್ಗೆ ಗೊತ್ತಾಗತ್ತೆ ಆ ಕಾಲ ಯಾವ ರೀತಿ ಕಾಲ ಎಂಬುದಾಗಿ. He was a autocratic leader, ಅಂದ್ರೆ ಆತನು ಬಹಳ ಡಿಕ್ಟೇಟರ್ಶಿಪ್, ಎಲ್ಲರೂ ಕೂಡ ಬಹಳ ಕಠಿಣವಾಗಿ, ಎಲ್ಲ ಕೂಡ ತನಗಿಷ್ಟ ಬಂದಂಗೆ ನಡಿಬೇಕು, ಎಲ್ಲರೂ ಕೂಡ ದಬ್ಬಾಳಿಕೆಯಿಂದ ಆಳ್ವಿಕೆ ಮಾಡ್ತಿದ್ದ ಅರಸ ಈತನಾಗಿದ್ದ. ಎರಡನೇದು, ಆತನ ವಿರುದ್ಧವಾಗಿ ಯಾರೇ ಮಾತಾಡಿದ್ರು ಕೂಡ ಅವ್ರನ್ನ ದೇಶದ್ರೋಹಿ ಅಂತ ಹಾಕಿ ಅವರನ್ನ ನೇಣಿಗೆ ಹಾಕ್ತಾ ಇರ್ತಕ್ಕಂಥ ಒಂದು ವ್ಯಕ್ತಿ. They were tried for treason. ಆ ಚಕ್ರವರ್ತಿಯ ವಿರುದ್ಧವಾಗ್ಲಿ, ಆತನ ಪಾಲಿಸಿ ವಿರುದ್ಧವಾಗ್ಲಿ, ಯಾರು ಚಿಕ್ಕ ಮಾತಾಡಿದ್ರು ಕೂಡ ಅವರನ್ನ ಜೈಲ್ಗೆ ಹಾಕಿ ಇಲ್ಲ ನೇಣಿಗೆ ಹಾಕಿ ಸಾಯಿಸ್ತಾ ಇದ್ದ. ನಮ್ಮ ಕಾಲದ ಬಗ್ಗೆ ಕೆಲವು ಯೋಚನೆ ಮಾಡಿ ನೋಡಿ, ಎಷ್ಟು ಪ್ಯಾರಲಲ್ ಆಗಿದೆ ನಾವು ಜೀವಿಸ್ತಾರ ಕಾಲ ಎಂಬುದಾಗಿ ಸ್ವಲ್ಪ ಯೋಚನೆ ಮಾಡಿ. ಎರಡನೇದು, ಗವರ್ನರ್ ಯಾರಂದ್ರೆ ಪಾಂಟಿಯಸ್ ಪೈಲೆಟ್, ಒಬ್ಬ ಗವರ್ನರ್ ಆಗಿದ್ದ. ರೋಮಾ ಸರ್ಕಾರದವರು ಯೂದ ಪ್ರದೇಶಗಳಲ್ಲಿ ಗವರ್ನರ್ಸ್ನ ಇಟ್ಟಿದ್ದ. ಆ ಗವರ್ನರ್ ಹೆಸರು ಪೈಲೆಟ್ ಎಂಬುದಾಗಿ, ಪಿಲಾತನು. ಆತನು ಕೂಡ ಬಹಳ ಕರಪ್ಟ್, ಭ್ರಷ್ಟಾಚಾರ ಅಂದ್ರೆ ಭ್ರಷ್ಟಾಚಾರ, ಅವನಕ್ಕಿಂತ ಭ್ರಷ್ಟ ಇನ್ನೊಬ್ಬ ಇಲ್ಲ. ಆತನು ಯಹೂದ್ಯ ಜನರ ಮೇಲೆ ಬಹಳ ಅಗೌರವವಾಗಿ ನಡ್ಕೊಳ್ತಿರತಕ್ಕಂತ ಮನುಷ್ಯ. ಆತನು ಯಾಕೆ ಅಲ್ಲಿ ನೇಮಿಸಿದ್ರು ಅಂದ್ರೆ ರೋಮಾ ಸರ್ಕಾರದ ಪಾಲಿಸೀಸ್ನೆಲ್ಲ, ಲಾಸ್ನೆಲ್ಲ ಅಲ್ಲಿ ಇಂಪ್ಲಿಮೆಂಟ್ ಮಾಡ್ಬೇಕು ಅಂತ. ಆತನು ಕೂಡ ಬಹಳ ಭ್ರಷ್ಟಾಚಾರದಿಂದ, ಬಹಳ ದಬ್ಬಾಳಿಕೆಯಿಂದ ಯಹೂದ್ಯರ ಧರ್ಮಕ್ಕಾಗಲಿ ಸಂಸ್ಕೃತಿಗಾಗಲಿ ಯಾವುದೇ ಗೌರವ ಮರ್ಯಾದೆ ಇಲ್ಲದೆ ಅವರನ್ನ ಅಣಗಿಸಿ ಆಳ್ತಾ ಇರತಕ್ಕಂಥ ಗವರ್ನರ್ ಈತನಾಗಿದ್ದ. ಅದ್ರ ಬಗ್ಗೆ ಯೋಚನೆ ಮಾಡಿ. ಮೂರು ಅರಸರಿದ್ರು ಆ ಕಾಲದಲ್ಲಿ, ಹೆರೋಡ್, ಫಿಲಿಪ್, ಲಿಸಾನಿಯಸ್ ಎಂಬುದಾಗಿ. ಇವರೆಲ್ಲ ಯಹೂದ್ಯರೇ. ಆದ್ರೆ ಆ ರೋಮಾ ಸರ್ಕಾರದವು ಯಹೂದ್ಯರನ್ನ ಕೆಲವರು ಅರಸರನ್ನಾಗಿ ಇಟ್ಟು ಅವ್ರ ಮುಖಾಂತರ ಯಹೂದ್ಯ ದೇಶವನ್ನ ಆಳ್ತಾ ಇದ್ರು. ಇವರೆಲ್ಲ ಜಸ್ಟ್ ಪಪೆಟ್ಸ್.
ಅವರು ಕೂಡ ಅಷ್ಟೇ ಭ್ರಷ್ಟರು. ಅವರು ಯಹೂದ್ಯರ ಅರಸರಾಗಿದ್ರು ಕೂಡ ಯಹೂದ್ಯರ ಒಂದು ಅಗತ್ಯಗಳನ್ನ ಸಂಧಿಸುವುದಕ್ಕೋಸ್ಕರ ಅವರ ಮೇಲೆ ಕಾಳಜಿ ವಹಿಸುವುದನ್ನ ಅಂತ ಕಾರ್ಯ ಮಾಡ್ತಾ ಇರ್ಲಿಲ್ಲ. ಅವ್ರು ಏನ್ ಮಾಡ್ತಾರೆ ಅಂದ್ರೆ ಅವ್ರು ರೋಮಾ ಸರ್ಕಾರಕ್ಕೆ ಅವರ ಪರವಾಗಿ ಕಾರ್ಯ ಮಾಡ್ತಾ ಇದ್ರು. ಎಲ್ಲ ಕೂಡ ಭ್ರಷ್ಟತನದಿಂದ ತುಂಬಿರತಕ್ಕಂಥ ಜನರು. ಸೊ ಒಂದು ಅರ್ಥ ಮಾಡ್ಕೊಳ್ಬೇಕೇನಂದ್ರೆ ಆ ಒಂದು ಪೊಲಿಟಿಕಲ್ ಕಾಂಟೆಕ್ಸ್ಟ್ ಯಾವ ರೀತಿ ಇತ್ತು, ಯೋಹಾನನು ಹುಟ್ಟಿದಂತ ಕಾಲ ಯಾವ ರೀತಿ ಇತ್ತು ಅಂದ್ರೆ ಆ ಅರಸನು ಬಹಳ ಕೋಪಿ, ಭ್ರಷ್ಟಾಚಾರ ಹಾಗೂ ದಬ್ಬಾಳಿಕೆಯಿಂದ ನಡೆಸ್ತಾ ತಕ್ಕಂತ ವ್ಯಕ್ತಿ. ಸೊ ದೇವರ ಬಗ್ಗೆ ಆಗ್ಲಿ ದೇವರ ಭಯ ಇರಲಿಲ್ಲ, ದೇವರ ಜನರ ಮೇಲೆ ಯಾವುದೇ ಗೌರವ ಆತನಿಗೆ ಇರಲಿಲ್ಲ. ಯಾಕಂದ್ರೆ ರಿಲಿಜಿಯಸ್ ಕಾಂಟೆಕ್ಸ್ಟ್, ಅವರ ಒಂದು ಧಾರ್ಮಿಕ ಕಾಲ ಯಾವ ರೀತಿ ಅಂದ್ರೆ ಇಬ್ಬರ ಹೆಸರುಗಳನ್ನು ನೋಡ್ತೇವೆ ನಾವು. ಅದರ ಮಹಾಯಾಜಕರು ಅನ್ನಾಸ್ ಮತ್ತೆ ಕಯಫಸ್. ಟೆಕ್ನಿಕಲಿ ಒಬ್ಬರು ಮಾತ್ರ ಮಹಾಯಾಜಕರಾಗಿರ್ಬೇಕು, ಪ್ರೀಸ್ಟ್ ಆಗಿ. ಅದು ಇಬ್ಬರ ಹೆಸರುಗಳಿದೆ, ಒಂದು ಮಾವನ ಹೆಸರು, ಇನ್ನೊಂದು ಅಳಿಯನ ಹೆಸರು. ಅಳಿಯ ಕಯಫ್, ಮಾವ ಅನ್ನ. ಅದು ಕೂಡ it's not right. ಅವರು ಕೂಡ ಧರ್ಮ ಧರ್ಮದ ನಾಯಕರಾಗಿದ್ರು ಕೂಡ ಅವರಲ್ಲಿ ಯಾವುದೇ ದೇವರ ಭಯ ಇರಲಿಲ್ಲ. ಜನರಿಗೆ ದೇವರ ಬಗ್ಗೆ ತಿಳಿಸಿ ದೇವರ ಸಮಾಧಾನವನ್ನ, ನಿರೀಕ್ಷೆಯನ್ನು ತುಂಬುವುದು ಅಂತ ಕಾರ್ಯ ಮಾಡ್ತಾ ಇರ್ಲಿಲ್ಲ. ಅವರು ಕೂಡ ಹಣವನ್ನ ಗಳಿಸೋದ್ರಲ್ಲಿ, ಮೋಸ ಮಾಡೋದ್ರಲ್ಲಿ ಅವರು ಕೂಡ ರೋಮಾ ಸರ್ಕಾರದ ಜೊತೆ ಕೈ ಜೋಡಿಸ್ಕೊಂಡು ಕೆಲಸ ಮಾಡ್ತಾ ಇದ್ರು. ಅಂದ್ರೆ ಅಲ್ಲಿರತಕ್ಕಂಥ ಜನರ ಪರಿಸ್ಥಿತಿ ಏನೆಂಬುದಾಗಿ ಯೋಚನೆ ಮಾಡಿ ನೋಡಿ. ಧರ್ಮ ಗುರುಗಳು ಕೂಡ ಭ್ರಷ್ಟರೇ, ರಾಜಕೀಯ ವ್ಯಕ್ತಿಗಳು ಕೂಡ ಭ್ರಷ್ಟರೇ. ಮೂರನೇದು ಎಕನಾಮಿಕ್ ಕಾಂಟೆಕ್ಸ್ಟ್. ಆವತ್ತಿನ ವಾಣಿಜ್ಯ ಕಾಲ ಯಾವ ರೀತಿ ಇತ್ತಂದ್ರೆ ಶ್ರೀಮಂತರಿಗೂ ಬಡವರಿಗೂ ಅಜಗಜಾಂತರವಾದ ವ್ಯತ್ಯಾಸ. ಸ್ವಲ್ಪ ಜನರು ಮಾತ್ರ, ಅಫಿಷಿಯಲ್ಸ್ ಮಾತ್ರ, ಆ, ಸರ್ಕಾರದಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಕೆಲವರು ಮಾತ್ರ ಬಹಳ ಶ್ರೀಮಂತರಾಗಿದ್ರು. ಮಿಕ್ದವ್ರ ಮೇಲೆ ಎಲ್ಲ ಹೆವಿ ಟ್ಯಾಕ್ಸ್. ಇವತ್ತಿನ ಜಿ ಎಸ್ ಟಿ ಏನೇ ಇಲ್ಲ, ಅದಕ್ಕಿಂತ ಡಬಲ್ ಟ್ರಿಪಲ್ ಆ ರೀತಿ ಟ್ಯಾಕ್ಸ್ಗಳನ್ನ ಹಾಕಿ ಜನರು ಬಹಳ ಬಡತನದಲ್ಲಿದ್ರು. ನಮ್ಮ ಭಾರತ ದೇಶದ ಬಗ್ಗೆ ಇವತ್ತೊಂದು ಯೋಚನೆ ಮಾಡಿ ನೋಡಿ. Top one percent India's population holds twenty two point six percent of the national income and forty percent of the nation's wealth. ನಮ್ಮ ದೇಶದ ಎಲ್ಲ ಹಣ, ಆಸ್ತಿ, ಐಶ್ವರ್ಯ ಎಲ್ಲ ಕೇವಲ ಒಂದು ಪರ್ಸೆಂಟ್ ಜನರ ಕೈಯಲ್ಲಿದೆ ಸಾಕಷ್ಟು. The top ten percent controls approximately seventy seven percent of the total national wealth, while the bottom fifty percent accounts for just thirteen percent. ಕೇವಲ ಹತ್ತು ಪರ್ಸೆಂಟ್ ಜನರಲ್ಲಿ ದೇಶದ ಎಪ್ಪತ್ತೇಳು ಪರ್ಸೆಂಟ್ ಸಂಪನ್ಮೂಲ ಯಾರ ಕೈಯಲ್ಲಿದೆ? ಹತ್ತು ಪರ್ಸೆಂಟ್ ಜನರಲ್ಲಿ. ಅಂದ್ರೆ ನಮ್ಮ ದೇಶದ ಹತ್ತು ಪರ್ಸೆಂಟ್ ಜನರು ಬಹಳ ಬಹಳ ಶ್ರೀಮಂತರಾಗಿದ್ದಾರೆ. ಮಿಕ್ಕ ಸುಮಾರು ಐವತ್ತು ಪರ್ಸೆಂಟ್ ಎಲ್ಲ ಅತಿ ತೀವ್ರ ಬಡತನ. ಆಗಿಂದಾಗ ನಾವು ರೋಡಲ್ಲಿ ಹೋಗ್ಬೇಕಂದ್ರೆ ಕೆಲವು ವಯಸ್ಸಾದ ಜನರನ್ನ ನೋಡ್ತೇನೆ, ಎಂಬತ್ತು ವರ್ಷ, ತೊಂಬತ್ತು ವರ್ಷ, ಅವ್ರು ಇನ್ನೂ ದುಡಿತಾ ಇರ್ತಾರೆ.
ಕೆಲವು ಹೆಂಗಸರು ನೋಡ್ತಾ ಇರ್ತೇನೆ, ಹೆಂಗಸರು ಮಕ್ಕಳನ್ನ ಇಟ್ಕೊಂಡು ಗಾರೆ ಕೆಲಸ ಮಾಡಿ ರೋಡ್ ಹಾಕೋ ಕೆಲಸ ಮಾಡ್ತಾ ಇರ್ತಾರೆ. ಅದ್ರ ಬಗ್ಗೆ ನೋಡಿದಾಗ ನಂಗೆ ಏನ್ ಅನ್ಸುತ್ತೆ, ನಮ್ಮ ಸಮಾಜ ಯಾವ ರೀತಿ ಇದೆ. ಆ ಒಂದು ವಯಸ್ಸಲ್ಲಿ ಆರಾಮ ಮನೇಲಿ ಕುಳ್ಕೋಬೇಕು, ಮಕ್ಕಳು ನೋಡ್ಕೊಂಡು. ಅಂತ ವಯಸ್ಸಲ್ಲಿ ಒಂದ್ ದಿನ ಒಂದು ಹೊತ್ತು ಊಟಕ್ಕೋಸ್ಕರ ಎಪ್ಪತ್ತು ವರ್ಷ ಎಂಬತ್ತು ವರ್ಷದ ಮುದುಕಿಯರು ರೋಡಲ್ಲಿ ಆ ತಾರ್ ಹಾಕೋ ಕೆಲಸ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಯಾವ ಥರ ಯೋಚನೆ ಮಾಡಿದೀರಾ? ನಮ್ಮ ದೇಶದ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ? ಸೊ ನಾವ್ ಅನ್ಕೊಳ್ತಾ ಇರ್ಬೋದು, ಮುಂದಿನ ಕಾಲ ಆಗಿನ ಕಾಲ ಚೆನ್ನಾಗಿತ್ತು, ನಮ್ ಕಾಲ ಮಾತ್ರ ಇಲ್ಲ, ಆಗಿನ ಕಾಲ ಕೂಡ ಹಂಗೆ ಇತ್ತು. ಸೊ ನಾವೊಂದು ಸಾಕ್ ಕೊಡಕ್ಕಾಗಲ್ಲ, ನಮಗ್ ಮಾತ್ರನೇ ಕಷ್ಟ ಇರೋದು, ನಮ್ಮ ದೇಶದಲ್ಲಿ ಮಾತ್ರನೇ ಕಷ್ಟ ಇರೋದು ಅಲ್ಲ, ಆವತ್ತಿಂದ ಅರಸರೆಲ್ಲ ಚೆನ್ನಾಗಿದ್ರು, ಆಗ ಚೆನ್ನಾಗಿತ್ತು ಕಾಲ ಅಂತ ಅನ್ಕೊಳಕ್ಕಾಗಲ್ಲ. ಯಾಕೆ ಈ ವಿಷಯವನ್ನ ನಿಮ್ಮ ಮುಂದೆ ನಾನು ತಂದಿಡ್ತಿದ್ದೇನೆ ಅಂದ್ರೆ, ಯೋಹಾನನು ಹುಟ್ಟಿದ ಕಾಲಕ್ಕೂ ನಮ್ಮ ಕಾಲಕ್ಕೂ ಯಾವುದೇ ವ್ಯತ್ಯಾಸವಿಲ್ಲ. ನಾವೇನ್ ಕಷ್ಟ ರಾಜಕೀಯವಾಗಿ, ಎಕನಾಮಿಕ್ ಆಗಿ, ಧಾರ್ಮಿಕವಾಗಿ ನಾವ್ ಯಾವ ಕಷ್ಟ ಅನುಭವಿಸ್ತಾ ಇದ್ದೇವೋ, ಯೋಹಾನನ ಹುಟ್ಟಿದ ಕಾಲದಲ್ಲಿ ಇನ್ನೂ ಕೂಡ ತೀವ್ರವಾಗಿತ್ತು. ಅಂತ ಕಾಲದಲ್ಲಿ ಯೋಹಾನನ ಹುಟ್ಟದಾಗ್ಯೂ ಕೂಡ ಆದ್ರೆ ದೇವರನ್ನ ಅರ್ಥ ಮಾಡ್ಕೊಂಡ, ದೇವರ ಉದ್ದೇಶವನ್ನ ಅರ್ಥ ಮಾಡ್ಕೊಂಡ, ದೇವರ ಬಯಕೆಯನ್ನ ಅರ್ಥ ಮಾಡ್ಕೊಂಡ, ದೇವರ ಚಿತ್ತವನ್ನ ಅರ್ಥ ಮಾಡಿಕೊಂಡು ಆತನು ಇತರರಿಗೆ ದೇವರ ಬಗ್ಗೆ ಸಾರಿದಂತ ವ್ಯಕ್ತಿ. ಆತನು ಯೇಸು ಸ್ವಾಮಿಯ ಬರವಣಿಗೆಗೋಸ್ಕರ, ಮೊದಲನೇ ಬರವಣಿಗೆಗೋಸ್ಕರ ಮಾರ್ಗವನ್ನ ಸಿದ್ಧ ಮಾಡಿದಂತ ವ್ಯಕ್ತಿ. ಹಾಲೆಲೂಯಾ. ನಾವು ಕೂಡ ಈ ದಿನಗಳಲ್ಲಿ ನಮ್ಮ ಕಾಲದಲ್ಲಿ ನಾವು ಕೂಡ ಯೇಸುವಿನ ಎರಡನೇ ಬರವಣಿಗೆಗೋಸ್ಕರ ಮಾರ್ಗವನ್ನ ಸಿದ್ಧ ಮಾಡೋದಕ್ಕೋಸ್ಕರ ಕರೆಯಲ್ಪಟ್ಟಿದ್ದೇವೆ ಪ್ರಿಯರೇ. ಹಾಲೆಲೂಯಾ. ಸಭೆಯಾಗಿ ಇವತ್ತು ನಮ್ಮ ಉದ್ದೇಶವೇನು? ವಿಶ್ವಾಸಿಗಳಾಗಿ ಕ್ರೈಸ್ತರಾಗಿ ಇವತ್ತಿನ ನಮ್ಮ ಉದ್ದೇಶವೇನು? ಯೇಸು ಸ್ವಾಮಿ ತಿರುಗಿ ಬರ್ತಾ ಇದ್ದಾನೆ ಅತಿ ಶೀಘ್ರದಲ್ಲಿಯೇ. ನಮ್ಮ ರಾಜನು, ನಮ್ಮ ಅರಸನು ಯೇಸು ಸ್ವಾಮಿ ನಮಗೋಸ್ಕರ ಬರಲಿದ್ದಾನೆ. ಅದೇ ನಮ್ಮ ದೊಡ್ಡ ನಿರೀಕ್ಷೆ. ಆದ್ರೆ ಬರೋದಕ್ಕಿಂತ ಮುಂಚೆ ಯೋಹಾನನು ಯೇಸುವಿನ ಬಗ್ಗೆ ಸಾರಿ, ದೇವರ ರಾಜ್ಯದ ಬಗ್ಗೆ ಸಾರಿ ಯಾವ ರೀತಿಯಾಗಿ ಮಾರ್ಗವನ್ನು ಸಿದ್ಧ ಮಾಡಿದನೋ ಅದೇ ರೀತಿಯಾಗಿ ನಾವೆಲ್ಲರೂ ಕೂಡ ಇವತ್ತು ಅರಣ್ಯದಲ್ಲಿ ಆತನ ಸ್ವರವಾಗಿದ್ದುಕೊಂಡು ಯೇಸುವಿಗೋಸ್ಕರ ಮಾರ್ಗವನ್ನ ಸಿದ್ಧ ಮಾಡೋದಕ್ಕೋಸ್ಕರ ಕರೆಯಲ್ಪಟ್ಟಿದ್ದೇವೆ. ಹಾಲೆಲೂಯಾ. ನಾವು ಜೋರಾಗಿ ಚಪ್ಪಾಳೆ ತಟ್ಟುತ್ತಾ ದೇವರ ನಾಮವನ್ನ ಸಿದ್ಧ ನಾವು ಮಹಿಮೆ ಪಡಿಸುವಂತರಾಗೋಣ. ಇದು ಸಾಧ್ಯನಾ? ಈಗಿರೋ ರಾಜಕೀಯ ಪರಿಸ್ಥಿತಿಯಲ್ಲಿ, ಈಗಿರುವ ಒಂದು ಕಾಲದಲ್ಲಿ, ಸಂಕಷ್ಟಗಳ ಮಧ್ಯೆ, ವಿರೋಧತ್ವ ಮಧ್ಯೆ ನಾವು ದೇವರ ಸೇವೆಯನ್ನ ಮಾಡಕ್ಕೆ ಸಾಧ್ಯನಾ? ಸಾಧ್ಯನಾ ಇಲ್ವಾ? ಯೋಹಾನನ್ ಮಾಡಕ್ ಸಾಧ್ಯ ನಾವು ಮಾಡಕ್ಕಾಗೋದಿಲ್ವಾ? ನೈನ್ಟೀನ್ ಫಿಫ್ಟಿ ಫೋರ್ ಅಲ್ಲಿ ರಾಜರ್ ಬ್ಯಾನಿಸ್ಟರ್ ಎಂಬ ಒಬ್ಬ ವ್ಯಕ್ತಿ ಇದ್ದ, ಬ್ರಿಟಿಷ್ ಅಥ್ಲೀಟ್ ಅವನು ಯು ಕೆ ಅಲ್ಲಿ. ಆ ದಿನಗಳಲ್ಲಿ ಸೈಂಟಿಸ್ಟ್ ಆಗ್ಲಿ, ಡಾಕ್ಟರ್ಸ್ ಎಲ್ಲ ಆಗ್ಲಿ ಒಂದು ವಿಷಯ ಹೇಳ್ಬಿಟ್ಟಿದ್ರು. ಅದೇನಂದ್ರೆ, ಒಂದು ಮೈಲ್ ದೂರನ ನಾಲ್ಕು ನಿಮಿಷಕ್ಕಿಂತ ಕೆಳಗೆ ಓಡಕ್ಕೆ ಸಾಧ್ಯ ಇಲ್ಲ ಅಂತ ಡಿಸೈಡ್ ಹೇಳ್ಬಿಟ್ಟಿದ್ರು. ನಮ್ಮ ಮನುಷ್ಯನ ಶರೀರ, ನಮ್ಮ ಹೃದಯ ಆಗಿರ್ಬೋದು, ನಮ್ಮ ಲಂಗ್ಸ್ ಆಗಿರ್ಬೋದು, ಇವೆಲ್ಲವೂ ಕೂಡ ಒಂದು ಮೈಲ್ ದೂರವನ್ನ ನಾಲ್ಕು ನಿಮಿಷಕ್ಕಿಂತ ಕಡಿಮೆ ಓಡೋದಕ್ಕೆ ಮಾಡಲ್ಪಟ್ಟಿಲ್ಲ, it's not possible ಎಂಬುದಾಗಿ ಡಿಕ್ಲೇರ್ ಮಾಡಿದ್ರು. ಬಟ್ ಈ ವ್ಯಕ್ತಿ ಅದನ್ನ ಮೀರಿಸ್ಬೇಕೆಂಬುದಾಗಿ ಒಂದು ದೃಢ ನಿರ್ಧಾರ ಹೊಂದಿಕೊಂಡು first time nineteen fifty four ಅಲ್ಲಿ ಆತನು ನಾಲ್ಕು ನಿಮಿಷಕ್ಕಿಂತ ಕೆಳಗೆ ಆ ಒಂದು ಮೈಲು ದೂರವನ್ನ ಓಟವನ್ನ ಓಡಿ ಆ ಕಾಂಪಿಟೇಷನ್ ಗೆಲ್ತಾನೆ. ಅಲ್ಲಿ ಆ ಕತ್ತೆ ಅಲ್ಲಿ ಮುಗಿಲಿಲ್ಲ. ಬರೋ ವರ್ಷ ಈ ರೆಕಾರ್ಡ್ನ ಇನ್ನು ಇಪ್ಪತ್ತೆರಡು ಜನ ಮುರಿತಾರೆ. ಕತ್ತೆ ಅಲ್ಲಿ ಮುಗಿಲಿಲ್ಲ. ಆದ್ರೆ ನೆಕ್ಸ್ಟ್ ಇಯರ್ ಮುನ್ನೂರು ಜನ ಆ ರೆಕಾರ್ಡ್ನ ಮುರಿದ್ರು. ಇದ್ರೆ ನಾವು ಅರ್ಥ ಮಾಡ್ಕೊಳ್ಳೋ ವಿಷಯ ಏನಂದ್ರೆ ಏನು, ಒಬ್ಬ ತೋರ್ಸ್ಕೊಟ್ಟೆ ಸಾಧ್ಯ ಅಂತ. ಯಾವಾಗ ಒಬ್ಬ ತೋರ್ಸ್ಕೊಟ್ಟೆ ಸಾಧ್ಯ ಅಂದ್ರೆ ಇನ್ನೂ ಇಪ್ಪತ್ತೆರಡು ಜನಕ್ಕೆ ಪ್ರೇರಣೆ ಆಯ್ತು. ಈ ಇಪ್ಪತ್ತೆರಡು ಜನ ನೋಡಿದವರು ಮುನ್ನೂರು ಜನಕ್ಕೆ ಪ್ರೇರಣೆ ಉಂಟಾಯ್ತು. ಇವತ್ತು ನಾವು ಯೋಹಾನನ್ ಮಾಡಿದ್ರೆ ನಮ್ ಕೆಲವು ಕೂಡ ಸಾಧ್ಯ. ಯೋಹಾನನ ಒಟ್ಟಿಗಿದ್ದಂಥ ದೇವರು ನಮ್ಮ ಜೊತೆ ಇದ್ದಾರೆ. ಯೋಹಾನನ ಮೇಲಿದ್ದಂಥ ಅಭಿಷೇಕ ನಮ್ಮ ಮೇಲಿದೆ. ಯೋಹಾನೊಟ್ಟಿಗೆ ದೇವರ ಸಾನ್ನಿಧ್ಯವು ನಮ್ಮ ಜೊತೆ ಇದೆ. ನಮ್ಮ ನ್ಯೂ ಲೈಫ್ ಫೆಲೋಶಿಪ್ ಸಭೆಗಳಲ್ಲಿ ಕೂಡ ಪ್ರಾರಂಭದ ದಿನಗಳಲ್ಲಿ ಪಾಸ್ಟರ್ ಸ್ಯಾಮ್ ಹಾಗೂ ಸೌಮ್ಯ ಆಂಟಿ ಅವರಾಗಿರ್ಬೋದು, ಪಾಸ್ಟರ್ ಗೋಪಿ ಆಗಿರ್ಬೋದು, ಪಾಸ್ಟರ್ ಸೆಂತಿಯಪ್ಪನ ಆಗಿರ್ಬೋದು, ಸಾವಿರದ ಎಂಬತ್ನೂರ ಎಂಬತ್ತು ಇಸ್ವಿಗಳಲ್ಲಿ ಯಾವುದೇ ಹಣವಿಲ್ಲದೆ, ಭಾಷೆ ಗೊತ್ತಿಲ್ಲದೆ ಆ ಒಂದು ಪ್ರದೇಶಗಳಿಗೆ ಹೋಗಿ, ಹಳ್ಳಿಗಳಿಗೆ ಹೋಗಿ ಸುವಾರ್ತೆನ ಸಾರಿ ಇವತ್ತು ಇಷ್ಟು ಸಭೆಗಳ ಸಾಧಿ ಸಾಧಿಸಿರುವ ಆಗಿದ್ರೆ ನಮ್ ಕೈಲಿ ಸಾಧ್ಯ ಆಗದೆ ಅಲ್ವಾ? ಆಗುತ್ತೆ. ಆಮೇನ್. ನಮ್ಮಲ್ಲಿ ಆ ಒಂದು ತೀರ್ಮಾನ ಇದ್ರೆ, ನಿರ್ಧಾರ ಇದ್ರೆ, ಮನಸ್ಸಿದ್ರೆ ಖಂಡಿತವಾಗಿಯೂ ಸಾಧ್ಯ. ಮತ್ತೆ ಕೇವಲ ಸಭೆಗೆ ಬರ್ತೀನಿ ಪಾಸ್ಟ್ರೆ, ಫೇತ್ಫುಲ್ ಆಗಿರ್ತೀನಿ ಅಷ್ಟೇ ಅಂದ್ರೆ ಅಷ್ಟಾಗಿ ಇರ್ತೀರ. ನೀವು ದೇವ್ರ ಕೈಯಲ್ಲಿ ಉಪಯೋಗಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಒಂದಿನ ದೇವ್ರ ಮುಂದೆ ನಿಂತ್ಕೊಳ್ತೇವೆ, ಏನ್ ಲೆಕ್ಕ ಕೊಡ್ತಾರೆ? ನಿಮ್ಮ ಜೀವನ ಯಾವ ರೀತಿ ಜೀವಿಸಿದ್ರಿ, ದೇವ್ರು ಕೊಟ್ಟಂತ ಅವಕಾಶಗಳನ್ನ ಯಾವ ರೀತಿ ಉಪಯೋಗಿಸ್ಕೊಂಡ್ರಿ, ದೇವ್ರು ಕೊಟ್ಟಂತ ಸಂಪನ್ಮೂಲಗಳನ್ನ ಯಾವ ರೀತಿ ಉಪಯೋಗಿಸ್ಕೊಂಡ್ರಿ, ಅದಕ್ಕೆಲ್ಲದಕ್ಕೂ ದೇವ್ರನ್ನ ಲೆಕ್ಕ ಕೊಡ್ಬೇಕು. ಒಂದ್ ವೇಳೆ ಯೇಸು ಸ್ವಾಮಿ ಇವತ್ತು ಬಂದು ನಿಂತ್ಕೊಂಡ್ಬಿಟ್ರೆ <laughs> ನೀವು ಏನ್ ಮಾಡಿದ್ರಿ ಅಂತ ತೋರಿಸ್ಕೊಳ್ತೀರ ಹೇಳಿ? ಏನಾದ್ರು ಇದೆಯಾ? ದೇವ್ರ ಇದಕ್ ನಿನ್ ರಕ್ಷಣೆ ಹೊಂದಿದೀವಿ, ಓಕೆ, ದೇವ್ರ ಸ್ತೋತ್ರ. ಎಲ್ಲರೂ ಕೂಡ ಏನ್ ಮಾಡಿ ಹೊಂದಿದ್ವಿ ಹೊಂದಿದ್ದೇವೆ ಎಲ್ಲರೂ ಕೂಡ ಪರಲೋಕ ಟಿಕೆಟ್ ಗಿವನ್, ಪರಲೋಕಕ್ಕೆ ಹೋಗ್ತೀವಿ, ಅದ್ರ ಬಗ್ಗೆ ಯಾರು ಚಿಂತೆ ಬೇಡ. ಯಾಕೆಂದ್ರೆ ಪರಲೋಕ ಭಾಗ್ಯ ನಿತ್ಯ ಜೀವ ನಮ್ಮ ಸ್ವಂತ ಕಾರ್ಯಗಳಿಂದ ಹೊಂದಿಕೊಂಡಂತ ಕಾರ್ಯ ಅಲ್ಲ ಅದು. ದೇವರು ಯೇಸು ಸ್ವಾಮಿ ಶಿಲುಬೆ ಮೇಲೆ ಆತನೇನು ಮಾಡಿದನೋ ಅದರ ಒಂದು ಆಧಾರದ ಮೇಲೆ ರಕ್ಷಣೆ ಹೊಂದ್ಕೊಂಡಿದ್ದೇವೆ. ರಕ್ಷಣೆಗೆ ನಾವೇನು ಮಾಡ್ಬೇಕಾಗಿಲ್ಲ. ಬಟ್ ದೇವ್ರಿಗೋಸ್ಕರ ನಾವೇನ್ ಮಾಡಿದೀವಿ ಅಂತ ಕೇಳಿದ್ರೆ ನಾವ್ ಏನ್ ಹೇಳಕ್ ಸಾಧ್ಯ? ತನ್ನ ಪ್ರಾಣವನ್ನೇ ಅರ್ಪಿಸಿದ ಯೇಸುವಿಗೋಸ್ಕರ ನಾವೇನ್ ಮಾಡಿದ್ದೇವೆ ಅದನ್ನ ನಾವು ಯೋಚನೆ ಮಾಡ್ಬೇಕಾಗಿದೆ. ಎರಡನೇ ವಿಷಯ ಈ ವಾಕ್ಯದಲ್ಲಿ ನಾವು ಏನು ನೋಡ್ತಾ ಇದ್ದೇವೆ ಅಂದ್ರೆ, ಕಡೆಯ ಭಾಗದಲ್ಲಿ ಜಕರಿಯ ಮಗನಾದ ಯೋಹಾನನಿಗೆ ಮರುಭೂಮಿಯಲ್ಲಿ ದೇವರ ವಾಕ್ಯ ಪ್ರಕಟ ಆಯಿತು. ಯೋಹಾನನ್ ಎಲ್ಲಿದ್ದ?
ಅಡವಿಯಲ್ಲಿದ್ದ, ಅರಣ್ಯದಲ್ಲಿದ್ದ, ಮರುಭೂಮಿಯಲ್ಲಿದ್ದ. ಯಾಕಿದ್ದ? ಯಾವ ಪಿಕ್ನಿಕ್ಗೋಸ್ಕರ ಹೋಗ್ಲಿಲ್ಲ ಅಲ್ಲಿ, ಯಾವ ಹಾಲಿಡೇಗೋಸ್ಕರ ಹೋಗ್ಲಿಲ್ಲ ಆತನ. ಅರಣ್ಯ ಭೂಮಿ ಅಂತ ಹೇಳಿದಾಗ ನಾವು ಸತ್ಯವೇದದಲ್ಲಿ ಅದು it talks about consecration, ತನ್ನನ್ನೇ ತನ್ನೇ ಬೇರ್ಪಡಿಸ್ಕೊಂಡ. ಇನ್ನೊಂದು ಅಡವಿ, ಅರಣ್ಯ, ಮರುಭೂಮಿ ಅಂತ ಕಷ್ಟ ನಾವು ಸತ್ಯವೇದದಲ್ಲಿ ನೋಡಿದಾಗ ಅದು ಕಷ್ಟಗಳು, ಸಂಕಷ್ಟಗಳು, ಶ್ರಮೆಗಳಿಗೆ ಕೂಡ ಸೂಚಿಸುವಂತದೆ. ಅದು ನಾನು ಎರಡನೇ ಭಾಗಕ್ಕೆ ನಾನು ಬರ್ತೇನೆ. ಮೊದಲನೇದು, ಯೋಹಾನನು ಮರುಭೂಮಿಯಲ್ಲಿದ್ದಾಗ ದೇವರ ವಾಕ್ಯವು ಆತನಿಗೆ ಉಂಟಾಯಿತು. ಯೋಹಾನನು ತನ್ನ ತಂದೆ ತಾಯಿಗಳು ಬಹಳ ಬಹಳ ವಯಸ್ಸಾಗಿದ್ದಾಗ ಹುಟ್ಟಿದಂತ ಮಗ ಆತನು. ಸುಮ್ಮ ವಯಸ್ಸು ಮೀರೋಗ್ಬಿಟ್ಟಿತ್ತು. ಬಾ ಅವರು ಮುದುಕ ಮುದುಕಿಯರಾಗಿದ್ದಾಗ ದೇವರು ಯೋಹಾನನನ್ನ ಅವರು ವರವಾಗಿ ದೇವರಿಗೆ ಕೊಟ್ಟಿದ್ರು. ಸೊ ಚಿಕ್ಕ ವಯಸ್ಸಲ್ಲೇ ತಂದೆ ತಾಯಿಗಳು ತೀರ್ಕೊಂಡ್ಬಿಟ್ಟಿದ್ರು. ಆದ್ರೆ ಯೋಹಾನನಿಗೆ ದೇವರ ಕರೆಯುವಿಕೆ ಅರ್ಥ ಆಯ್ತು. ತಂದೆ ತಾಯಿಗಳು ಯೋಹಾನನಿಗೆ ಹೇಳಿರ್ತಾರೆ, ನೋಡಪ್ಪ, ನೀನು ಸಾಮಾನ್ಯವಾದ ಮಗು ಅಲ್ಲ, ನೀನು ದೇವರ ಉದ್ದೇಶದಿಂದ ಹುಟ್ಟಿರ್ತಕ್ಕಂಥ ಮಗು ನೀನು. ದೇವದೂತರು ನಮಗ್ ಕಾಣಿಸ್ಕೊಂಡ್ರು, ನಿನ್ನ ಉದ್ದೇಶಗಳನ್ನ ತಿಳಿಸಿದ್ದಾರೆ, ದೇವರನ್ನು ಉಪಯೋಗಿಸ್ಕೊಳ್ತಾರೆ ಎಂಬುದಾಗಿ ತಂದೆ ತಾಯಿಗಳು ಬಹಳವಾಗಿ ಯೋಹಾನನಿಗೆ ಖಂಡಿತವಾಗಿ ಕೂಡ ಹೇಳಿರ್ತಾರೆ. ಯೋಹಾನ ದೇವರ ಚಿತ್ತವನ್ನು ಅರ್ಥ ಮಾಡ್ಕೊಂಡು, ದೇವರ ದರ್ಶನವನ್ನು ಅರ್ಥ ಮಾಡ್ಕೊಂಡು, ತನ್ನ ಜೀವಿತದ ಉದ್ದೇಶವನ್ನು ಅರ್ಥ ಮಾಡ್ಕೊಂಡು ಆತನ ಏನ್ ಮಾಡ್ತಾ ಇದ್ದಾನೆ, ತನ್ನನ್ನೇ ತಾನು ಬೇರ್ಪಡಿಸ್ಕೊಳ್ತಾರೆ. He separated himself from the world, he consecrated himself. ತನ್ನನ್ನು ತಾನೇ ಬೇರ್ಪಡಿಸ್ಕೊಳ್ತಾ ಇದ್ದಾನೆ. ದೇವರು ಕರೆದಂತ ಉದ್ದೇಶಗಳನ್ನ ಮಾಡೋದಕ್ಕೋಸ್ಕರ, ತನ್ನನ್ನು ತಾನು ಸಿದ್ಧಪಡಿಸಿಕೊಳ್ಳೋಸ್ಕರ he separated himself. So ಮೊದಲನೇದು, ನಾವು ಈ ಕಾಲದಲ್ಲಿ, ಈ ದಿನಗಳಲ್ಲಿ ದೇವರ ಚಿತ್ತವನ್ನ ನಾವು ಮಾಡ್ಬೇಕಂದ್ರೆ, ದೇವರ ಉದ್ದೇಶವನ್ನ ನಾವು ಮಾಡ್ಬೇಕಂದ್ರೆ ನಮ್ಮ ನಮ್ಮನ್ನ ನಾವೇ ಬೇರ್ಪಡಿಸ್ಕೊಳ್ಬೇಕು. ಈ ಲೋಕದಿಂದ, ಲೋಕದ ಪಾಪಗಳಿಂದ, ಲೋಕದ ಆಸೆಗಳಿಂದ, ಈ ಒಂದು ಲೋಕದ ತುಂಬಿರೋ ಸಂಗತಿಗಳಿಂದ ನಮ್ಮನ್ನ ನಾವೇ ಬೇರ್ಪಡಿಸ್ಬೇಕು. ಹಂಗಂದ್ರೆ ಲೋಕ ಬಿಟ್ಟು ಎಲ್ಲ ಅಡವಿಗೆ ಹೋಗ್ಬಿಡ್ಬೇಕಾ ನಾವು? ಹತ್ರ ಇರೋ ಒಂದು ಮರುಭೂಮಿ ಅರಣ್ಯ ಹುಡ್ಕೊಂಡು ಹೋಗ್ಬೇಕಾ ನಾವು? ಒಂದು ನೋಡ್ತೇವೆ, ಯೋಹಾನನು ಮರುಭೂಮಿಗೆ ಹೋಗಿದ್ದ. ಎರಡನೇದು, ಜನರ ಮಧ್ಯದಲ್ಲಿ ನಿವಾಸ ಮಾಡ್ದಾಗ್ಯೂ ಕೂಡ, ಜನರ ಮಧ್ಯದಲ್ಲಿ ಸೇವೆ ಮಾಡ್ದಾಗ್ಯೂ ಕೂಡ ತನ್ನನ್ನು ತಾನೇ ಬೇರ್ಪಡಿಸ್ಕೊಂಡಿದ್ದ. ಈ ಲೋಕದ ಮಾಲಿನ್ಯವು, ಲೋಕದ ಪಾಪವು ಆತನಿಗೆ ತಾಟದಂತೆ, ಅಂಟದಂತೆ ತನ್ನನ್ನು ತಾನೇ ಕಾಪಾಡಿಕೊಂಡಂತ ವ್ಯಕ್ತಿ. ಪ್ರಿಯರೇ, ಈ ದಿನಗಳಲ್ಲಿ ನಾವು ದೇವರ ಚಿತ್ತವನ್ನ ಮಾಡ್ಬೇಕಂದ್ರೆ, ದೇವರ ಉದ್ದೇಶವನ್ನ ನಾವು ಮಾಡ್ಬೇಕಂದ್ರೆ ನಮ್ಮನ್ನು ನಾವು ಬೇರ್ಪಡಿಸ್ಕೊಳ್ಬೇಕಾಗಿದೆ. ನಮ್ಮಲ್ಲಿ ಅಂತ ಗುಣಗಳಿರ್ಬೇಕು. ನಮ್ಮಲ್ಲೇ ಪಾಪಗಳು, ನಮ್ಮಲ್ಲೇ ಈ ಲೋಕವು ನಮ್ಮ ಒಳಗಿದ್ರೆ ನಾವು ಇತರರಿಗೆ ಏನ್ ಸುವಾರ್ತೆಯನ್ನ ಸಾರೋಕೆ ಸಾಧ್ಯ? ಬಿಲ್ಲಿ ಗ್ರಾಮ್ ಒಂದು ಮಾತು ಹೇಳಿದ್ರು, ಏನಂದ್ರೆ, when wealth is lost, nothing is lost. When health is lost, something is lost. When character is lost, everything is lost.
ಯಾಕೆ ಅನೇಕ ಕ್ರೈಸ್ತರು ಇವತ್ತು ಸುವಾರ್ತೆ ಸಾರಕ್ಕಾಗ್ತಾ ಇಲ್ಲ, ಸೇವೆ ಮಾಡಕ್ಕಾಗ್ತಾ ಇಲ್ಲ, ಪ್ರಾರ್ಥನೆ ಮಾಡಕ್ಕಾಗ್ತಾ ಇಲ್ಲ ಅಂದ್ರೆ ತಮ್ಮ ಕ್ಯಾರೆಕ್ಟರ್ನಲ್ಲೇ ಅವರು ಬಿದ್ದೋಗಿದ್ದಾರೆ. ಇದೇ ರೀತಿ ಇದೇ ಲೈನಲ್ಲಿ ಇನ್ನೊಬ್ರು ಇನ್ನೊಬ್ರು ಈ ರೀತಿಯಾಗಿ ಹೇಳ್ತಾ ಇದ್ರು, if you lose money you can earn it back, if you lose time you can try to make it up, but if you lose character you are lost everything. ಕ್ರೈಸ್ತರನ್ನು ಅರ್ಥ ಮಾಡ್ಕೊಳ್ಬೇಕು. ಎಲ್ಲದಕ್ಕಿಂತ ಬಹಳ ಬಹಳ ಇಂಪಾರ್ಟೆಂಟ್. ಯೇಸು ಸ್ವಾಮಿ ಬಗ್ಗೆ ಹೇಳೋದಕ್ಕಿಂತ ಮುಂಚೆ ಯೇಸು ಸ್ವಾಮಿಯ ಜೀವನ ನಮ್ಮಲ್ಲಿ ಪ್ರಕಟ ಆಗ್ಬೇಕು. ಅದ್ರ ಬಹಳ ಅರ್ಥ ಮಾಡ್ಕೊಳ್ಬೇಕು. ಈ ಯೋಹಾನನು ಯಾವ ರೀತಿಯಾಗಿ ಯೇಸು ಸ್ವಾಮಿಗಾಗಿ ತನ್ನ ಮಾರ್ಗವನ್ನು ಸಿದ್ಧ ಮಾಡಿದ್ನೋ, ಈ ದಿನಗಳಲ್ಲಿ ನಾವು ಆತನಿಗೋಸ್ಕರ ಮಾರ್ಗವನ್ನು ಸಿದ್ಧ ಮಾಡ್ಬೇಕಂದ್ರೆ ಅವ್ರ character is very very important, very important. ನಮ್ಮ ಮನೆಗಳಲ್ಲಿ ಯಾವ ರೀತಿ ಜೀವಿಸ್ತಾ ಇದೆ, ಗಂಡ ಹೆಂಡತಿ ಸಂಬಂಧಗಳಲ್ಲಿ, ಮಕ್ಕಳ ಸಂಬಂಧಗಳಲ್ಲಿ, ಸ್ನೇಹಿತರೊಟ್ಟಿಗೆ, ಕೆಲಸ ಮಾಡ್ತಕ್ಕಂಥ ಕೆಲಸಗಳಲ್ಲಿ ನಮ್ಮ ಕ್ಯಾರೆಕ್ಟರ್ ಸರಿ ಇಲ್ಲ ಅಂದ್ಮೇಲೆ ನಮ್ಮ ಮಾತು ಕೇಳ್ತಾರ ಅವರು. ಅನೇಕ ಸರಿ it is shameful for us. ರಕ್ಷಣೆ ಹೊಂದದಿರತಕ್ಕಂಥ ಅವ್ರ character be better than us. ನಮ್ಮ ಮಾತಿನೇನ್ ಕೇಳ್ತಾರ ಅವರು? ಅವ್ರ ಟೈಮ್ ಕರೆಕ್ಟಾಗಿ ಬರ್ತಾ ಇರ್ತಾರೆ, ಅವ್ರು ಕ್ಷಮಿಸ್ತಾ ಇರ್ತಾರೆ, ಅವ್ರು ಯಾವುದೇ ಪೊಲಿಟಿಕ್ಸ್ ಇನ್ವಾಲ್ವ್ ಆಗಿರಲ್ಲ, ಅವರ ಮನೆ ಆಯ್ತು ಕೆಲಸನೇ ಆಯ್ತು, ನಮ್ಮವರು ಎಲ್ಲ ಬೇರೆ ಬೇರೆ ಕೆಲಸ ಇನ್ವಾಲ್ವ್ ಆಗ್ಬಿಟ್ಟಿರ್ತಾರೆ. ಅಂತ ಜೀವಿತ ನಮ್ಮಲ್ಲಿದ್ರೆ ಯೇಸುವಿಗೋಸ್ಕರ ಇತರ ಹತ್ರ ಏನ್ ಸಾರಕ್ಕಾಗತ್ತೆ ನಾವು? That's why we become ineffective. ನಾವು ಈ ದಿನಗಳಲ್ಲಿ ದೇವರ ಚಿತ್ತವನ್ನ ಮಾಡಬೇಕು. ಪ್ರತಿಯೊಬ್ಬರು ಕೂಡ ದೇವರಿಂದ ಕರೆಯಲ್ಪಟ್ಟಿದ್ದೇವೆ. ಯೋಹಾನನು ಯಾವ ರೀತಿಯಾಗಿ ದೇವರ ಮಾರ್ಗವನ್ನ ಸಿದ್ಧ ಮಾಡಕ್ಕೆ ಕರೆಯಲ್ಪಟ್ಟಿದ್ದಾನೋ ಅದೇ ರೀತಿ ಇಲ್ಲಿರುವ ಪ್ರತಿಯೊಬ್ಬರು ಕೂಡ ನಿಮ್ಮ ಕೆಲಸ ಏನೇ ಆಗಿರಲಿ, ನಿಮ್ಮ ಜವಾಬ್ದಾರಿ ಏನೇ ಆಗಿರಲಿ, ಡಸಂಟ್ ಮ್ಯಾಟರ್. ಬಟ್ ಪ್ರತಿಯೊಬ್ಬರ ಕುರಿತು ದೇವರ ಉದ್ದೇಶ ಏನಂದ್ರೆ ಆತನಿಗೋಸ್ಕರ ನೀವು ಪ್ರತಿನಿಧಿಗಳಾಗಿರ್ಬೇಕೆಂಬುದಾಗಿ, ಆತನನ್ನು ತೋರ್ಪಡಿಸುವಂತ, ಆತನ ಗುಣಗಳನ್ನ, ಆತನ ಮಹಿಮೆಯನ್ನ, ಆತನ ಜ್ಞಾನವನ್ನ ಇತರಿಗೆ ತೋರ್ಪಡಿಸಲು ದೇವರು ನಿಮ್ಮನ್ನ ಕರೆದಿದ್ದಾನೆ. ಅದಕ್ಕೆ ನಮ್ಮ ಒಂದು ವ್ಯಕ್ತಿತ್ವ ಬಹಳ ಇಂಪಾರ್ಟೆಂಟ್. ಎರಡನೇದು, ವಿಲ್ಡರ್ನೆಸ್ ಏನ್ ಸೂಚನೆ ಮಾಡುತ್ತಂದ್ರೆ ಅರಣ್ಯ, ಮರುಭೂಮಿ, ಅಡವಿ ಏನ್ ಸೂಚನೆ ಮಾಡುತ್ತೆ ಅಂದ್ರೆ ಕಷ್ಟಗಳು. ಕಷ್ಟಗಳಿಗೆ ಅದು ಸೂಚನೆ ಆಗಿದೆ. ಸೊ ಪ್ರತಿಯೊಬ್ಬ ದೇವರಿಂದ ಉಪಯೋಗಿಸಲ್ಪಟ್ಟಂತ, ದೇವರಿಂದ ಕರೆಯಲ್ಪಟ್ಟಂತ ಪ್ರತಿಯೊಬ್ಬರು ಕೂಡ ಕಷ್ಟದಲ್ಲಿ, ನಷ್ಟದಲ್ಲಿ, ನೋವಿನಲ್ಲಿ, ಅವಮಾನದಲ್ಲಿ, ನಿರಾಶೆಯಲ್ಲಿ, ಆ ಒಂದು ಸಂಕಷ್ಟಗಳು ಖಂಡಿತ ಎಲ್ಲರೂ ಕೂಡ ಹಾದೋಗ್ತಾರೆ, ಆದ ಹೋಗೇ ಹೋಗ್ತಾರೆ. ಬಟ್ ಆ ಒಂದು ಸಮಯದಲ್ಲಿ ದೇವರನ್ನ ದರ್ಶಿಸುವ, ದೇವರ ಸಂಧಿಸುವಿಕೆಯನ್ನ ಹೊಂದಿಕೊಳ್ಳುವಂತ ಸಮಯ ಕೂಡ ಆಗಿರುತ್ತೆ. ನಾವು ದೇವರ ಕಡೆಗೆ ನೋಡುವುದಾದ್ರೆ ಇಲ್ಲಿ ದೇವರ ವಾಕ್ಯ ಯಾವಾಗ ಬಂತು ಯೋನನಿಗೆ? ಅಡವಿಯಲ್ಲಿ ಬಂತು. ಇನ್ನು ಬೇರೆ ಕೆಲವರು ಜನರಿದ್ದಾರೆ. ಆದಿಕಾಂಡ ಹದಿನಾರು ಇಪ್ಪತ್ತೊಂದರಲ್ಲಿ ನೋಡ್ತೇವೆ, ಆಗಾರ್ ಎಂಬ ಒಬ್ಬ ಹೆಂಗಸಿದ್ದಾಳೆ. ಆಕೆ ಸಾರಳ ಕೆಳಗೆ ಸೇವಕಿ ಆಗಿದ್ಲು. ಆ ಸಾರಳು ಏನ್ ಮಾಡ್ತಾಳೆ ಅಂದ್ರೆ ತನ್ನ ಗಂಡನಿಗೆ ಮಗು ಆಗ್ತಾಳೆ ಎಂಬುದಾಗಿ ಇವಳನ್ನ ತನ್ನ ಗಂಡನ ಹೆಂಡತಿಯಾಗಿ ಕೊಡ್ತಾಳೆ. ಅವಳು ಗರ್ಭಿಣಿ ಆದಾಗ ಸಾರಳು ಅವಳ ಬಗ್ಗೆ ಬಹಳ ಆ ಅಸೂಯೆಯಿಂದ ಬಹಳ ಕಷ್ಟ ಕೊಡಕ್ಕೆ, ಕಿರುಕುಳ ಕೊಡಕ್ಕೆ ಪ್ರಾರಂಭ ಮಾಡ್ತಾಳೆ. ಅವಾಗ ಆಗರಳು ಏನ್ ಮಾಡ್ತಾಳೆ, ಆಕೆ ಬಹಳ ಆಕೆ she's poor, she is servant maid. ಏನ್ ಮಾಡೋದು, ಬಾಸ್ ಬಂದ್ಬಿಟ್ಟು ತುಂಬಾ ಕಷ್ಟ ಕೊಡ್ತಾ ಇದಾರೆ. ಅದಕ್ಕೆ ಓಡೋಗ್ತಾ ಇದ್ದಾಳೆ ಮರುಭೂಮಿಗೆ, ಅಡವಿಗೆ, ಅರಣ್ಯಕ್ಕೆ ಓಡೋಗ್ತಾ ಇದ್ದಾಳೆ. ಅಲ್ಲಿ ಯಾರು ಆಕೆಯನ್ನ ಸಂಧಿಸಿದ್ರು? ದೇವರು ಆಕೆಯನ್ನ ಸಂಧಿಸಿದ್ರು. ಆಕೆ ದೇವ್ರಿಗೆ ಏನಂತ ಹೆಸರಿಟ್ಲು ಗೊತ್ತಾ? ಎಲ್ ರೋಯಿ, ನನ್ನನ್ನು ಕಾಣುವಂತ ದೇವರೇ. ಸೊ ಎಂತ ಒಂದು ಮರುಭೂಮಿಯಲ್ಲಿ ಆಕೆ ಇದ್ಲು? ವಿಲ್ಡರ್ನೆಸ್ ಆಫ್ ಇಂಜಸ್ಟಿಸ್. ಆಕೆಗೆ ಅನ್ಯಾಯ ಆಗಿತ್ತು, ಆಕೆ ತಪ್ಪೇನು ಮಾಡಿರ್ಲಿಲ್ಲ, ಅನ್ಯಾಯವಾಗಿ ಆಕೆ ಮರುಭೂಮಿಗೆ ಹೋಗ್ಬೇಕಾಯ್ತು. ಇವತ್ತಿಲ್ಲಿ ಕುಳಿತರು ಯಾರಾದ್ರೂ ಕೂಡ ನಿಮ್ ಜೀವನ ಅನ್ಯಾಯ ಆಗಿದೆಯಾ? ನಿಮ್ಮ ಮೇಲಿರತಕ್ಕಂಥ ಜನರು ನಿಮ್ಗೆ ಅನ್ಯಾಯ ಮಾಡಿದ್ದಾರಾ? ಆ ಅನ್ಯಾಯದ ಒಂದು ಕಾರಣವಾಗಿ ನೀವು ಮರುಭೂಮಿ ಅನುಭವದಲ್ಲಿ ಹಾದು ಹೋಗ್ತಾ ಇರ್ಬೋದು. ಆದ್ರೆ ಆ ಒಂದು ಸಮಯದಲ್ಲಿ ನಿಮ್ಮನ್ನು ಕಾಣುವಂತ ದೇವರೊಬ್ಬರಿದ್ದಾರೆ, ನಿಮ್ಮನ್ನು ದರ್ಶಿಸುವಂತ ದೇವರೊಬ್ಬರಿದ್ದಾರೆ, ನಿಮ್ಮನ್ನು ಸಂಧಿಸುವಂತ ದೇವರೊಬ್ಬರಿದ್ದಾರೆ, ನಿಮ್ಮೊಟ್ಟಿಗೆ ಮಾತನಾಡುವಂತ ದೇವರೊಬ್ಬರಿದ್ದಾರೆ. ನೀವು ಆತನ ಕಡೆಗೆ ನೋಡಿ ಆತನ ಸ್ವರವನ್ನು ಕೇಳೋದಾದ್ರೆ ಆ ಒಂದು ಮರುಭೂಮಿಯ ಅನುಭವದ ಹೊರತಂದು ದೇವರು ನಿಮ್ಮನ್ನು ಉಪಯೋಗಿಸಿಕೊಳ್ಳುವಂತ ದೇವರಾಗಿದ್ದಾರೆ. ಹೇಳಿದ ಮೋಶೆ ಬಗ್ಗೆ ನೋಡ್ತೇವೆ ಅರಣ್ಯ ಅರಣ್ಯಕಾಂಡ ಮೂರನೇ ಅಧ್ಯಾಯದಲ್ಲಿ. He was in a wilderness of failure. ಮೋಶೆ ಹುಟ್ಟಿದಾಗೆ ಒಂದು ಅದ್ಭುತವಾಗಿ ಹುಡ್ತಾನೆ. ಆತನ ಜೀವಿಸಿದಂತ ಕಾಲದಲ್ಲಿ ಫರೋಹನ ಒಂದು ಆರ್ಡರ್ ಮಾಡಿದ್ರು, ಮೂರು ತಿಂಗಳಕ್ಕಿಂತ ಕೆಳಗಿನ ಎಲ್ಲಾ ಗಂಡು ಮಕ್ಕಳನ್ನ ನೀವು ಸಾಯಿಸ್ಬೇಕೆಂಬುದಾಗಿ. ಆದ್ರೂ ಕೂಡ ದೇವರು ಮಿರಾಕ್ಯುಲಸ್ಲಿ ಅವನ್ನ ಸೇವ್ ಮಾಡಿದ್ರು, ಕಾಪಾಡಿದ್ರು. ಆ ಫರೋಹನ ಮಗಳು ಮೋಶೆಯನ್ನ ಅರಮನೆಗೆ ಕರೆದುಕೊಂಡು ಬಂದು ಅರಮನೆಯಲ್ಲಿ ಬೆಳೆಸ್ತಾ ಇದ್ದ. ಮೋಶೆ was becoming a powerful guy. In fact out of Bible ನೀವು ಹಿಸ್ಟ್ರಿ ಓದೋದಾದ್ರೆ ಅದು ಅನೇಕ ಯುದ್ಧಗಳನ್ನ ಮಾಡಿ ಜಯಿಸಿ ಅನೇಕ ಪಟ್ಟಣಗಳನ್ನ ಕಟ್ಟಿದಂತ ವ್ಯಕ್ತಿ. He was a powerful man ಮೋಶೆ. ಆದ್ರೆ ಒಂದಿನ ಆತನಿಗೇನಾಯ್ತು, ದೇವರ ಕರೆಯುವಿಕೆ ಅರ್ಥ ಮಾಡ್ಕೊಂಡ. ಮೋಸ್ಟ್ಲಿ ಅವ್ರ ತಾಯಿ ಹೇಳಿರ್ಬೋದು. ತಾಯಿ ಮೋಶೆ ಹೇಳಿದ್ರು, ನೋಡಪ್ಪ, ನೀನು ಅರಮನೆಯಲ್ಲೇ ಹುಟ್ಟಿರ್ಬೋದು, ಅರಮನೆಯಲ್ಲೇ ಬೆಳೆದಿರ್ಬೋದು, ನಿನ್ನ ವಿದ್ಯಾಭ್ಯಾಸ ಎಲ್ಲ ಅರಮನೆನೇ ಆಗಿರ್ಬೋದು, ನೀನು ಫರೋಹನೇ ಆಗ್ಬೋದು, ಬಟ್ ಅರ್ಥ ಮಾಡ್ಕೋ, ನೀನು ಐಗುಪ್ತ ದೇಶಕ್ಕೆ ಸಂಬಂಧಪಟ್ಟಂತ ವ್ಯಕ್ತಿ ಅಲ್ಲ, ನೀನು ಯಹೂದ್ಯನು, ನಿನ್ನ ದೇವರಿಂದ ಕರೆಯಲ್ಪಟ್ಟಂತ ವ್ಯಕ್ತಿ, ದೇವರ ಉದ್ದೇಶ ನಿನ್ನ ಮೇಲಿದೆ ಎಂಬುದಾಗಿ ಮೋಶೆ ಅರ್ಥ ಮಾಡ್ಕೊಂಡ. ಅರ್ಥ ಮಾಡ್ಕೊಂಡ ಯಾವಾಗ ಯಾವ ದಿನ ಮೋಶೆಗೆ ದೇವರ ಚಿತ್ತ ಅರ್ಥ ಆಯ್ತು, ಅವನ ಪ್ರಾಬ್ಲಮ್ ಆವತ್ತಿನ ಸ್ಟಾರ್ಟ್ ಆಯ್ತು. ನಾವ್ ಅನ್ಕೊಳ್ತಾ ಇದ್ದೆ, ಪಾಸ್ಟರ್ ನನ್ನ ಜೀವನ ತುಂಬಾ ಚೆನ್ನಾಗಿ ನಡೀತಾ ಇತ್ತು ಪಾಸ್ಟರ್, ಯಾವಾಗ ಸಭೆ ಬರಕ್ ಸ್ಟಾರ್ಟ್ ಮಾಡೋದ್ನೋ, ಯಾವಾಗ ದೀಕ್ಷಾಸ್ನಾನ ತಗೊಂಡ್ಬಿಟ್ನೋ, ಅಥವಾ ಯಾವ ಸೇವೆಗೆ ಬರ್ಬೇಕಂತ ನಿರ್ಧಾರ ಮಾಡೋ ಆವತ್ತಿಂದಾನೇ ಸ್ಟಾರ್ಟ್ ಆಯ್ತು ಪಾಸ್ಟರ್ ಎಲ್ಲ ಪ್ರಾಬ್ಲಮ್ಸ್ ಅಂತ ಹೇಳಿದ್ರೆ ಯಾವತ್ತಾದ್ರು ಹೇಳಿದ್ರೆ ನೀವು ಒಬ್ಬರೇ ಅಲ್ಲ, ಎಲ್ಲರ ಒಂದು ಜೀವನ ಸ್ಟೋರಿ ಕೂಡ ಅದೇ. ಕೆಲವರು ಏನು ಮಾಡಿಲ್ಲ ಅಂದ್ರೂ ಪ್ರಾಬ್ಲಮ್ಸ್ ಇದ್ದೀರಾ, ಅದು ನಿಮ್ ಕಷ್ಟ, ನೀವ ನಿಮಗ್ ಬಿಟ್ಟಿದ್ದು ಅದು, ನಿಮ್ಮ ಕಷ್ಟಗಳನ್ನ ನೀವು ಹೋರಾಡ್ಕೋಬೇಕು. ಬಟ್ ಇಲ್ಲಿ ಮೋಶೆ ಏನ್ ಮಾಡ್ತಾನೆ, ಎರಡು ತಪ್ಪನ್ನ ಮಾಡ್ತಾನೆ ಮೋಶೆ.
ಒಂದು, ದೇವರ ಚಿತ್ತವನ್ನು ಅರ್ಥ ಮಾಡ್ಕೊಂಡ, ಆದ್ರೆ ದೇವರ ಸಮಯವನ್ನು ಅರ್ಥ ಮಾಡ್ಕೊಂಡಿಲ್ಲ. ಎರಡನೇದು, ದೇವರ ಚಿತ್ತವನ್ನು ಅರ್ಥ ಮಾಡ್ಕೊಂಡ, ಆದ್ರೆ ದೇವರ ವಿಧಿ ವಿಧಾನಗಳನ್ನ ಅರ್ಥ ಮಾಡ್ಕೊಂಡಿಲ್ಲ. ದೇವರ ದರ್ಶನವನ್ನು ಅರ್ಥ ಮಾಡ್ಕೊಂಡು ತನ್ನ ಸ್ವಂತ ಶಕ್ತಿಯಲ್ಲಿ, ತನ್ನ ಸ್ವಂತ ಮನಸ್ಸಿನ ಪ್ರಕಾರ ಆ ಇಸ್ರಾಯೇಲ್ರನ್ನ ಐಗುಪ್ತ ದೇಶದಿಂದ ತಪ್ಪಿಸೋದಕ್ಕೆ ಪ್ರಯತ್ನಿಸ್ತಾನೆ. ಒಬ್ಬ ಐಗುಪ್ತನ ಕೊಂದಾಕ್ತಾನೆ. ಅದಾದ್ಮೇಲೆ ಆತನು ಮರುಭೂಮಿಗೆ ಓಡೋಗ್ಬೇಕಾಯ್ತು. ನಲ್ವತ್ತು ವರ್ಷ ಅಲ್ಲಿದ್ದ ಆತನು ಅಡವಿಲಿರ್ಬೇಕಾಯ್ತು. ಅಂತ ಅಡವಿಯಲ್ಲಿ ದೇವರು ಮತ್ತೆ ಆತನ ಸಂಧಿಸ್ತಾರೆ, ಮತ್ತೆ ಆತನ ಬಲಪಡಿಸ್ತಾರೆ, ಮತ್ತೆ ಆತನ ವಿಶೇಷವಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ತಾರೆ. ಮೋಶೆ ಬಗ್ಗೆ ಎಲ್ಲರೂ ಕೂಡ ಚೆನ್ನಾಗಿ ತಿಳಿದಿದೆ. ಬಟ್ ದೇವರು ಮೋಶೆನ ಎಲ್ಲಿ ಸಂಧಿಸಿದ್ರು? In the wilderness of failure. ಇಲ್ಲಿ ಕುಳಿತಿರ್ತಕ್ಕಂಥ ನಿಮ್ಮಲ್ಲಿ ಯಾವ್ದಾದ್ರು ಸೋಲುಗಳಿಂದ ನೀವು ಹಾದು ಹೋಗ್ತಾ ಇದ್ದೀರಾ? ಕೆಲಸದಲ್ಲಿ ಸೋತೋಗಿದ್ದೀರಾ? ವ್ಯಾಪಾರದಲ್ಲಿ ಸೋತೋಗಿದ್ದೀರಾ? ಕುಟುಂಬ ಜೀವನದಲ್ಲಿ ಸೋತೋಗಿದ್ದೀರಾ? ಯಾವ ವಿಷಯದಲ್ಲಿ ಸೋಲನ್ನು ಅನುಭವಿಸಿದ್ದೀರಾ? ಒಂದು ವೇಳೆ ಒಂದು ವೇಳೆ ನೀವು ಸೋತು ಹೋಗಿ ಒಂದು ಮರುಭೂಮಿಯ ಅಡವಿಯ ಅನುಭವದಲ್ಲಿ ನೀವು ಹಾದು ಹೋಗ್ತಾ ಇರೋದಾದ್ರೆ, ದೇವರು ನಿಮ್ಮನ್ನ ಸಂಧಿಸಿ ಮತ್ತೆ ನೀವು ಕಳೆದುಕೊಂಡಂತ ಕರೆಯುವಿಕೆ, ಕಳೆದುಕೊಂಡಂತ ದರ್ಶನ, ಕಳೆದುಕೊಂಡಂತ ಆಶೀರ್ವಾದಗಳನ್ನ ತಿರುಗಿ ಆತನು ಬರಮಾಡಲು ಸಾಧ್ಯ. ಹಾಲೆಲೂಯ, ಹಾಲೆಲೂಯ. ಮೂರನೇ ವ್ಯಕ್ತಿ ಎಲಿಯಾ ಅಂತ ಒಬ್ಬ ಇದ್ದ. ಮೊದಲನೇ ಅರಸರ ಹತ್ತೊಂಬತ್ತನೇ ಅಧ್ಯಾಯದಲ್ಲಿ ದೊಡ್ಡ ಪ್ರವಾದಿ ಆತನು. ದೇವರಿಂದ ಅನೇಕವಾದ ಮಹಾ ಅದ್ಭುತಗಳಿಂದ ಉಪಯೋಗಿಸ್ಕೊಳ್ಳಲ್ಪಟ್ಟಂತ ವ್ಯಕ್ತಿ. ಬೆಂಕಿಯನ್ನ ಪರಲೋಕದಿಂದ ತಂದ, ಮಳೆಯನ್ನ ಬರೆಸ್ದ, ಸತ್ತವಂತ ಹುಡುಗನನ್ನ ಎಬ್ಬಿಸಿದ. ಇನ್ನೊಂದು ಸಮಯದಲ್ಲಿ ಆತ ನಿರಾಶೆಗೆ ಒಳಗಾಗಿ ಭಯಪಟ್ಟು ಓಡೋಗ್ತಾ ಇದ್ದಾನೆ. ಯಾಕಂದ್ರೆ ಆ ಆ ರಾಣಿ ಒಂದು ವಾರ್ನಿಂಗ್ ಕೊಟ್ಲು, ನೆಕ್ಸ್ಟ್ ಟ್ವೆಂಟಿ ಫೋರ್ ಅವರ್ಸ್ ಒಳಗೆ ನಾನಿನ್ನ ಮುಗಿಸ್ಬಿಡ್ತೀನಿ ಅಂತ. ದೊಡ್ಡ ಪ್ರವಾದಿ, ಆದ್ರೆ ನಾವು ಇದನ್ನ ವಿಲ್ಡರ್ನೆಸ್, ಅಡವಿಯಲ್ಲಿ ಗುಹೆಯಲ್ಲಿ ಬಚ್ಚಿಟ್ಕೊಂಡಿದ್ದಾನೆ. ದೊಡ್ಡ ಪ್ರವಾದಿ, ದೊಡ್ಡ ಕಾರ್ಯಗಳನ್ನ ಮಾಡಿದಂತ ವ್ಯಕ್ತಿ ಇವಾಗ ಎಲ್ಲಿದ್ದಾನೆ? ಅಡವಿಯಲ್ಲಿ ಗುಹೆಯಲ್ಲಿದ್ದು ಆತನ ಪ್ರಾರ್ಥನೆ ಏನಾಗಿತ್ತು ಗೊತ್ತಾ? ದೇವ್ರೇ, ಇನ್ನು ಸಾಕು, ನನ್ನ ಜೀವನವನ್ನ ತೆಗೆದುಕೋ. ಎಷ್ಟು ಜನ ಪ್ರಾರ್ಥನೆ ಮಾಡಿದಾರೆ ಹಂಗೆ? ದೊಡ್ಡ ಪ್ರವಾದಿನ ಆ ರೀತಿ ಪ್ರಾರ್ಥನೆ ಮಾಡ್ದ. ನಮ್ಮ ನಿರಾಶೆಯಲ್ಲಿರ್ಬೇಕಂದ್ರೆ ಸಹಜವಾಗಿ ನಮ್ಮ ಬಾಯಲ್ಲಿ ಏನನ್ನ ಬಂದ್ಬಿಡ್ತವೆ. ದೇವ್ರ ಸ್ತೋತ್ರ, ಎಲ್ಲಾ ಪ್ರಾರ್ಥನೆಗಳು ದೇವ್ರ ಉತ್ತರ ಕೊಡೋದಿಲ್ಲ. ಕೆಲವೊಮ್ಮೆ ದೇವರು ನಮ್ಮ ಪ್ರಾರ್ಥನೆಗಳಿಗೆ ಉತ್ತರ ಕೊಡದೇ ಇರೋದು ಕೂಡ ಎಷ್ಟೊಂದ್ ಜನ ಜೀವಂತ ಕುಳಿತುಕೊಳ್ತಾ ಇರ್ಲಿಲ್ಲ. ನಿಮ್ಮ ಪ್ರಾರ್ಥನೆಗೆ ದೇವ್ರು ಉತ್ತರ ಕೊಟ್ಬಿಟ್ಟಿದ್ರೆ. ಎಷ್ಟು ಜನ ಪ್ರಾರ್ಥನೆ ಮಾಡಿದ್ರೆ ಗೊತ್ತಿಲ್ಲ, ಸಾಕಪ್ಪ ನಂಗೆ ಕರ್ಕೊ ಏನ ಸಾಕು, ಕರ್ಕೊಂಡ್ಬಿಟ್ಟಿದ್ರೆ ನೀವು ಕುಳಿತುಕೊಳ್ತಾ ಇರ್ಲಿಲ್ಲ ಅವತ್ತು. ಇವತ್ತು ನೀವು ನೋಡ್ತಾ ಇರತಕ್ಕಂಥ ಆಶೀರ್ವಾದನ ಕಾಣಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ. ಆ ಗುಹೆಯಲ್ಲಿ ಅಡಗಿಕೊಂಡಂತ ಎಲಿಯನನ್ನ ದೇವರು ಹೊರ ಕರೆದು ಮತ್ತೆ ಆತನಿಗೆ ದರ್ಶನ ಕೊಡ್ತಾ ಇದ್ದಾರೆ, ಕರೆವಿಕೆಯನ್ನು ಕೊಡ್ತಾ ಇದ್ದಾರೆ, ಶಕ್ತಿಯನ್ನು ಕೊಡ್ತಾ ಇದ್ದಾರೆ, ಬಲವನ್ನು ಕೊಡ್ತಾ ಇದ್ದಾರೆ.
ಎರಡು ವಿಷಯ ಹೇಳಕ್ಕೆ ನಾನು ಬಯಸ್ತೇನೆ ಇವತ್ತು. ಒಂದು, ಯೋಹಾನನು ತನ್ನ ಜೀವನದಲ್ಲಿ ಯಾವ ರೀತಿಯಾಗಿ ದೇವರ ಕರೆಯುವಿಕೆಯನ್ನು ಮಾಡ್ಲಿಕ್ಕೆ ಕರೆಯಲ್ಪಟ್ಟನೋ, ಪ್ರೇರಣೆ ನಾವೆಲ್ಲರೂ ಕೂಡ ದೇವರ ಕಾರ್ಯವನ್ನ, ದೇವರ ಸೇವೆಯನ್ನ ಮಾಡಕ್ಕೆ ಕರೆಯಲ್ಪಟ್ಟಿದ್ದೇವೆ. ಕೇವಲ ಸಭೆಗೆ ಭಾಗಿಗಳಾಗೋದಕ್ಕೋಸ್ಕರ ದೇವರು ನಮಗೆ ಕರೆದಿಲ್ಲ. ಕೇವಲ ದೇವರ ವಾಕ್ಯವನ್ನು ಕೇಳಿ ನಮ್ಮ ಕಷ್ಟನೇ ನಮ್ಮ ಜೀವನನೇ ನೋಡ್ಕೊಳ್ಳೋಕೆ ದೇವರು ಕರೆದಿಲ್ಲ. ಬಟ್ ದೇವರ ರಾಜ್ಯವನ್ನು ಕಟ್ಟಲು, ದೇವರ ಸಭೆಯನ್ನು ಕಟ್ಟಲು, ದೇವರ ಚಿತ್ತವನ್ನು ಮಾಡಲು ದೇವರು ನಮ್ಮ ಪ್ರತಿಯೊಬ್ಬರನ್ನು ಕೂಡ ಕರೆದಿದ್ದಾನೆ. ಅದನ್ನು ಅರ್ಥ ಮಾಡ್ಕೊಳ್ಬೇಕಾಯ್ತು ಮೊದಲನೇದು. ಹಾಲೆಲೂಯಾ, ಹಾಲೆಲೂಯಾ. ನಿಜವಾದ ಯಶಸ್ವಿ ಅಂದ್ರೆ ದೇವರ ಚಿತ್ತವನ್ನ ಪೂರೈಸುವುದು. ಆ ದಿನ ಯೇಸು ಸ್ವಾಮಿ ಮುಂದೆ ನಿಂತ್ಕೊಳ್ಳಾಗ you should be able to say well done, good and faithful servant. ನಮ್ಮನ್ನ ನೋಡಿ ದೇವ್ರು ಹೇಳ್ಬೇಕು, ವೆಲ್ ಡನ್ ಅನ್ಬೇಕು, ಶಬಾಷ್ ಅಂತ ಹೇಳ್ಬೇಕು. ಆ ರೀತಿ ನಾವು ಜೀವಿಸ್ಬೇಕು ಮೊದಲನೇದು. ಎರಡನೇದು, ನಮ್ಮ ಈ ಒಂದು ದಿನಗಳಲ್ಲಿ ಎಂತ ಒಂದು ಅಡವಿ ಅನುಭವದ ಹಾದು ಹೋಗ್ತಾ ಇದೆಯೋ ಗೊತ್ತಿಲ್ಲ. ಆಗರಳಾಗಿ ನಿಮ್ಗೆ ಅನ್ಯಾಯ ಆಗಿದೆಯಾ? ಮೋಶೆಯಾಗಿ ನಿಮ್ಮ ಜೀವನದಲ್ಲಿ ಸೋತೋಗಿದ್ದೀರಾ? ಎಲಿಯನ ಹಾಗೆ ನಿರಾಶೆ ಆಗಿದ್ದೀಯಾ? ಎಂತ ಅನುಭವದಲ್ಲಿದ್ರು ಕೂಡ ದೇವರು ನಮ್ಮನ್ನ ಕೈ ಬಿಡುವಂತ ದೇವರಲ್ಲ. ದೇವರು ನಮ್ಮನ್ನ ಸಂಧಿಸುವಂತ ದೇವರು, ತನ್ನ ವಾಕ್ಯದೊಟ್ಟಿಗೆ ಮಾತನಾಡುವಂತ ದೇವರು ಈಗಲೂ ಕೂಡ ನಮ್ಮನ್ನ ಮಾತನಾಡ್ತಾ ಇದ್ದಾನೆ. ದೇ- ದೇವರು ನಮ್ಮನ್ನ ಕರೆದಿರೋ ಉದ್ದೇಶ ಅರ್ಥ ಮಾಡ್ಕೊಳ್ಳಿ. ನೀವು ನೀವು ನಿಮ್ಮ ತಾಯಿಯ ಗರ್ಭದಲ್ಲಿ ರೂಪಿಸಲ್ಪಡೋಕ್ಕಿಂತ ಮುಂಚೆನೆ ನಿಮ್ಮನ್ನ ತಿಳಿದಕ್ಕಂಥ ದೇವರು. ಇನ್ಫ್ಯಾಕ್ಟ್ ನಿಮ್ಮನ್ನು ನಿಮ್ಮ ತಾಯಿಯ ಗರ್ಭದಲ್ಲಿ ರೂಪಿಸಿರೋದು ಯಾರು? ದೇವರು. ನಿಮ್ಮ ತಂದೆ ತಾಯಿಗಳು ನಿಮ್ಮ ಬಗ್ಗೆ ಯೋಚನೆ ಮಾಡೋಕ್ಕಿಂತ ಮುಂಚೆನೆ ದೇವರು ನಿಮ್ಮ ಬಗ್ಗೆ ಯೋಚನೆ ಮಾಡಿರ್ತಕ್ಕಂಥ ದೇವರು. ಇವತ್ತು ಈ ದೇಶದಲ್ಲಿ, ಈ ಕಾಲದಲ್ಲಿ, ಈ ಕುಟುಂಬದಲ್ಲಿ ನೀವು ಹುಟ್ಟಬೇಕೆಂಬುದಾಗಿ ತೀರ್ಮಾನಿಸಿದವರು ಯಾರು? ನೀವಲ್ಲ. ಯಾರೋ ತೀರ್ಮಾನ ಮಾಡ್ಕೊಂಡ್ರ ಈ ಕುಟುಂಬದಲ್ಲಿ ಹುಟ್ಟಬೇಕಂತ? ನಿಮಗೆ ಆ ಚಾರ್ಜ್ ಕೊಟ್ಬಿಟ್ಟಿದ್ರೆ ನೀವು ಎಲ್ಲಿರ್ತಿದ್ರೋ ಗೊತ್ತಿಲ್ಲ. ಬಟ್ ದೇವರು ತನ್ನ ಚಿತ್ತದ ಪ್ರಕಾರ, ತನ್ನ ಉದ್ದೇಶದ ಪ್ರಕಾರ ಇವತ್ತು ನಿಮ್ಮೆಲ್ಲರ ಕೂಡ ಇಟ್ಟಿದ್ದಾನೆ. ಅದನ್ನ ಅರ್ಥ ಮಾಡ್ಕೊಳ್ಳೋಣ. ಆ ಒಂದು ಈ ಒಂದು ಮಿಷನ್ಸ್ ಭಾನುವಾರದಲ್ಲಿ ನಾವು ಅರ್ಥ ಮಾಡ್ಕೊಳ್ಳೋಣ. ನಾವು ಕೇವಲ ಭಾನುವಾರದ ಕ್ರೈಸ್ತರಾಗಿ ಉಳ್ಕೊಳ್ಬಾರ್ದು, ಬಟ್ ದೇವರ ಚಿತ್ತವನ್ನ, ದೇವರ ಬಯಕೆಯನ್ನ, ದೇವರ ಮಿಷನ್ಸ್ ನೆರವೇರಿಸುವಂತ ಜನರಾಗಿರ್ಬೇಕೆಂಬುದಾಗಿ. ಹಾಲೆಲೂಯಾ. ನಿರ್ಧಾರ ಮಾಡ್ತೀರಾ?